ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ವಿಶ್ವದ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವ, ಸರ್ವಸಮಾನತೆಗಾಗಿ, ಸಕಲ ಜೀವಾತ್ಮರ ಲೇಸಿಗಾಗಿ ವಿಶ್ವ ಸಂವಿಧಾನ ಅಂದರೆ ಪ್ರಜಾಪ್ರಭುತ್ವ, ಎಲ್ಲರನ್ನ ಒಂದುಗೂಡಿಸುವ ಲಿಂಗ ಆಯತ ಧರ್ಮ, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಅಂತಹ ಒಂದು ಮಹಾನ್ ತತ್ವ ಕೊಟ್ಟಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನ ಈ ಇಷ್ಟಲಿಂಗದ ಮೂಲಕ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಾಲಯ, ಈ ಸತ್ಯವನ್ನು ಕೊಟ್ಟವರು ಜಗತ್ತಿಗೆ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು. ಇವತ್ತ ವಚನಗಳನ್ನು ನಾವೆಲ್ಲರೂ ಓದಬೇಕು. ಇಪ್ಪತ್ತ್ಮೂರು ಭಾಷೆಗಳಲ್ಲಿ ಸಿಗುತ್ತವೆ. ಒಂದು ಬಸವಣ್ಣನವರ ವಚನ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ,
ಸಗರಿ ತರೋದಂದ್ರೆ ರೊಕ್ಕ ಕಂಬಿದ್ದು ಈಗ ಸದ್ಯ ಬೇಕೇ ಮತ್ತೆ.
ಮೃದುವಚನವೇ ಸಕಲ ಜಪಂಗಳುವಯ್ಯ,
ಹಾ, ತೋರ್ಸ್ತದ.
ಮೃದುವಚನವೇ ಸಕಲ ತಪಂಗಳುವಯ್ಯ, ಸದು ವಿನಯವೇ ಸದಾ ಶಿವನ ಒಲುಮೆ, ಕೂಡಲ ಸಂಗಮ ದೇವ ನಂತಲ್ಲ ವಲ್ಲನಯ್ಯ. ಇವತ್ತ ಈ ವಚನವನ್ನ ಇವತ್ತಿನ ಭಾರತ ದೇಶದಲ್ಲಿ ನಾವೆಲ್ಲ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದು ಅಂತೇನು ಯಾರು ಹೇಳ್ತಾರಲ್ಲ ಅವರು ಈ ವಚನವನ್ನು ಓದಬೇಕು ಅಂಥೇಳಿ ಅವರಲ್ಲಿ ವಿನಂತಿ.
ಹಾ ಅಣ್ಣ ಬರ್ತಾರೆ, ಬೈಕ್ ಮೇಲೆ ಬರತ್ತ, ಬೈಕ್ ತಗೊಬರ್ತಾರೆ. ಬೈಕ್ ನೀವೇ ತಗೊಂಡ್ ಬರ್ರಿ, ಅಲ್ಲ ಅಣ್ಣ ಸೈಕಲ್ ಇಟ್ಟದಂತ ಸೈಕಲ್ ತಗೊಂಡ್ ಹಾ, ಯಾಕೆಲ್ಲ ತಗೊಂಡ್ ಬರ್ತಾರ ತಗೊಂಡ್ ಬರ್ತಾರೆ.
ಯಾಕೆಂದರೆ ನಮ್ಮ ಬಸವಣ್ಣನವರ ಸಂಸ್ಕೃತಿ ಹೇಗಿದೆ ಅಂದರೆ
ಆಯ್ತು. ಇಲ್ಲ, ಹೋಟೆಲ್ ಅದ ಅಲ್ಲಿ ನಾಷ್ಟ ಮಾಡ್ಲತ್ತ ನೋಡ್ರಿ, ಅಲ್ಲಿ ರೋಡ್ ಹಾಕಲ್ಲ.
ಎಲ್ಲರ ಜೊತೆ ಪ್ರೀತಿಯನ್ನು ಕಲಿಸಿದ್ದಾರೆ. ಎಲ್ಲರಾಗ ಒಬ್ಬನೇ ದೇವರು, ಎಲ್ಲರ ಒಳಗೆ ಒಬ್ಬನೇ ದೇವರು. ಆ ಕಾರಣಕ್ಕಾಗಿಯೇ ಬ್ರಹ್ಮಾಂಡದ ಲಾಂಛನ ಇಷ್ಟಲಿಂಗವನ್ನು ಕೊಟ್ಟು ಈ ಬ್ರಹ್ಮಾಂಡವೇ ಒಂದು ದೇವಾಲಯ, ಈ ದೇವಾಲಯದಿಂದಲೇ ನಾವೆಲ್ಲರೂ ಹುಟ್ಟಿ ಬಂದಿರುವುದು, ಇದೇ ದೇವಾಲಯದಲ್ಲಿ ನಾವು ಬದುಕ್ತಕ್ಕಂಥದ್ದು, ಇದೇ ಭೂಮಿ ಮೇಲೆ ಬೆಳೀತಕ್ಕಂಥ ಅನ್ನ, ಗಾಳಿ, ನೀರು, ಬೆಳಕು ಎಲ್ಲವನ್ನು ಕೊಡ್ತಕ್ಕಂಥ ದೇವನಿಗೆ ಗುಡಿ ಇಲ್ಲ, ಗುಂಡಾರವಿಲ್ಲ, ಮೂರ್ತಿ ಇಲ್ಲ, ಯಾವುದು ಇಲ್ಲ. ಅದಕ್ಕೆ ಬಸವಣ್ಣನವರು ಹೇಳುತ್ತಾರೆ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನ್ನೇ ಬೆಳೆದು ಬಯಲಾದರಯ್ಯ ನಮ್ಮ ಶರಣರು. ಅರ್ಥ ಆಯ್ತಾ? ಇವತ್ತಿನ ಈ ವೀರಶೈವ ಏನು ಈ ಹಿಂದೂ ಧರ್ಮ ಅದು ಇದು ಅಂಥೇಳಿ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಬಡ್ದಾಡ್ತಕ್ಕಂಥ ನೋಡ್ತಾ ಇದ್ದೀವಿ. ಆದರೆ ಬಸವಣ್ಣನವರ ತತ್ವ ಯಾರು ಕೂಡ ಈ ಮಠಾಧೀಶರೇನಿದ್ದಾರಲ್ಲ ಕರ್ನಾಟಕ ರಾಜ್ಯದಲ್ಲಿ, ಇವರೆಲ್ಲರೂ ಕೂಡ ಪ್ರವಚನ ಹೇಳುತ್ತಾರೆ, ಅದರಲ್ಲಿ ಒಂದು ವಚನ ತೆಗೆದುಕೊಳ್ತಾರೆ, ತಮಗೆ ಯಾವ್ದು ಬೇಕು ಅದನ್ನು. ಆದರೆ ನಿಜವಾಗಿರ್ತಕ್ಕಂತಹ ದೇವನ ಕನೆಕ್ಷನ ಇಲ್ಲಿ ಒಳಗೆ ಕೊಡ್ತಕ್ಕಂಥ ಮಾಡ್ತಾ ಇಲ್ಲ ಇವರು.
ಆ ಇಲ್ಲ,
ಇಡೀ ಬ್ರಹ್ಮಾಂಡದಿಂದ ನಾವು ನಮ್ಮೊಳಗೆ ಬ್ರಹ್ಮಾಂಡ, ನಮ್ಮ ದೇವ ನಮ್ಮ ಒಳಗೆ ಇದ್ದಾನೆ.
ಬರ್ತಾ ಇರು. ಅಮ್ಮ ಬರ್ತಾಳೆ ಬಾ, ಹಂಗೆ ತಗೊಂಡ್
ಈ ಕನೆಕ್ಷನ್ ಕೊಡೋದ್ರ ಬದಲಾಗಿ ಮೂವತ್ತ್ ಮೂರು ಕೋಟಿ ಹಲವು ದೈವಗಳನ್ನು ಸೃಷ್ಟಿಸಿ ಅದರಿಂದ ಬರ್ತಕ್ಕಂಥ ದುಡ್ಡನ್ನ ಒಂದು ಪಾಪಿಯ ಧನ, ಬಸವಣ್ಣನವರು ಹೇಳ್ತಾರೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಯ ಪಾತ್ರಕ್ಕೆ ಸಲ್ಲದಯ್ಯ, ನಾಯಿಯ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಮಾಡುವ ಅರ್ಥವೆಲ್ಲ ವ್ಯರ್ಥ ಕಂಡಯ್ಯ.
ಬರ್ ದೊಡ್ಡ ಸೈಕಲ್ ಬಾ ಹಂಗೆ. ಸೈಕಲ್ ಬರ್ತಿ ಇರ್ಲಾಕ್ ಬಿಡು. ಬಾ, ನೀ ಕಲ್ಸ್ಕೊಂಡ್ ಬರ್ತೀನಿ ಅಂತ ನಾ ಬಾ.
ತಿಳಿಯುವುದಿಲ್ಲ ಈ ವಚನ. ಆ ಇವತ್ತೇನು ಎಲ್ಲರ ಕೈಯಲ್ಲಿ ಏನೇನು ಕೊಟ್ಟು ಆ ಲಿಂಗಾಯತ್ ಯುವಕರನ್ನ ದಾರಿ ತಪ್ಪಿಸ್ತಕ್ಕಂಥ ಮಾಡ್ತಾ ಇದ್ದೀರಲ್ಲ ನೀವು ಹಿಂದೆ ಕುಂತು.
ಹ್ಮ್ ತೊಡೆ. ಏ ಕವರ್ದಾಗ
ಈ ಇಂಥ ಕೆಲಸ ಮಾಡೋದ್ರ ಪುಣ್ಯದ ಕೆಲಸ ಮಾಡ್ರಪ್ಪ. ಬಸವಣ್ಣನವರು ವಚನಗಳನ್ನು ಕೊಟ್ಟಿದ್ದಾರೆ, ಕೈಯಲ್ಲಿ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ, ಹಣಿ ಮೇಲೆ ವಿಭೂತಿ, ನಮ್ಮೊಳಗಿನ ಕಾಮ ಕ್ರೋಧ ಎಲ್ಲ ತೆಗೆಯೋ ಸಲುವಾಗಿ ಕೊಟ್ಟಿದ್ದಾರೆ.
ಕವರ್
ಇದೆಲ್ಲ ಕೊಡೋದ್ರ ಬದಲಾಗಿ ಹಿಂಗೇನೋ ಕೆಂಪಂದು ಹಚ್ಕೊಂಡು ಹೋಗ್ತಾ ಇದ್ದ ಅಂತ ಕಲಿಸ್ತಾ ಇದ್ರಲ್ಲ. ಮತ್ತೆ ದೇಶಭಕ್ತಿ, ದೇಶ ಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮದ ಮಾತಾಡ್ತಿರಲ್ಲ, ಅವ್ರ ಒಳಗೆ ಯಾವ ರೀತಿ ಕ್ರೂ ಕ್ರೂರಿತನವನ್ನು ತುಂಬ್ತಾ ಇದ್ರಿ, ಅವ್ರು ಹ್ಯಾ ಅವ್ರು ಯಾವ ರೀತಿ ಆಗ್ತಾರೆ ವ್ಯಕ್ತಿಗಳು ಹೇಳಿ.
ಗಾಡಿ
ಸಣ್ಣ ಸಣ್ಣ ಮಕ್ಕಳ ಕೈಯಲ್ಲಿ ಬಡಿಗೆ ಯಾಕೆ ಕೊಡ್ತೀರಪ್ಪ? ಹಾಂ, ಯಾಕೆ ಕೊಡ್ತೀರಿ ಹೇಳಿ. ನಾವು ಇವತ್ತೆಲ್ಲ ಭಾರತೀಯರನ್ನು ನಾವು ಪ್ರಶ್ನೆ ಮಾಡ್ತಾವಿ, ಯಾರನ್ನ ಭಯಪಡಿಸ್ತಾ ಇದ್ದೀರಿ? ನಾವೆಲ್ಲರೂ ಭಾರತೀಯರಲ್ಲ, ನಾವೆಲ್ಲರೂ ಹಿಂದೂ, ನಾವೆಲ್ಲ ಬಂಧು, ನಾವೆಲ್ಲ ಒಂದೇ ಅಂತ ಹೇಳ್ತೀರಿ. ಮತ್ತು ಯಾರಿಗೆ ಅಂಜಿಕೆ ತೋರಿಸ್ತಾ ಇದ್ರಿ? ನಮಗೆಲ್ಲ ಅರ್ಥ ಆಗ್ತಾ ಇದೆ. ಯಾರಾದರೂ ಈ ಜಗತ್ತದಲ್ಲಿ ಸತ್ಯದ ಪರವಾಗಿ ಮಾತನಾಡಿದ್ದರೆ ದನ ಕಾಯ್ತಕ್ಕಂಥವ್ರು, ಕುರಿ ಕಾಯ್ತಕ್ಕಂಥವ್ರು, ಒಕ್ಕಲಿಗರು, ಕಂಬರು, ಕುಂಬರು, ಬಡಿಗರು, ಎಲ್ಲ ಉತ್ಪಾದಕ ವರ್ಗದವರು, ದುಡಿಯೋ ವರ್ಗದವರು Anubhava mantapa ದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ಇಂತಹ ಸತ್ಯದ ವಚನಗಳನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಇಡೀ ಭಾರತ ದೇಶವೇ ಬಸವಮಯವಾಗಲಿದೆ. ಎಲ್ಲರೂ ಏಕದೇವ ಉಪಾಸನೆ ಮಾಡುತ್ತಲ್ಲಿ ಮಾಡುತ್ತಾರೆ. ಆವಾಗ ನಿಮ್ದೆಲ್ಲ ಈ ಹಗರಣ ಏನಿದೆಯಲ್ಲ, ಹಾಂ, ತಾನೇ ಆಟೋಮೆಟಿಕ್ ಹೋಗುತ್ತದೆ. ನಾ ಅದಕ್ಕೆ ಹೇಳ್ತಾ ಇರ್ತೀನಿ, ಈ ಬುದ್ಧ, ಬಸವ, ಅಂಬೇಡ್ಕರ್ ಯಾರೇ ಇರಲಿ, ಯಾರು ಒಬ್ಬ ದೇವನನ್ನು ನಂಬಿ ಎಲ್ಲರ ಒಳಗೆ ಒಬ್ಬನೇ ದೇವರಿದ್ದಾನೆ ಅಂಥೇಳಿ ಅವರೆಲ್ಲ ದಯಾ ತೋರೋದು, ಅವ್ರ ಜೊತೆ ಪ್ರೀತಿಯಿಂದ ಮಾತನಾಡೋದು, ಇದನ್ನು ಯಾರು ಮಾಡ್ತಾರಲ್ಲ ಏನು ಅವರೆಲ್ಲರೂ ಕೂಡ ಅಂಥ ಭಾವನೆ ಉಳ್ಳವರು ಎಲ್ಲರೂ ಬಸವಣ್ಣನವರ ತತ್ವಕ್ಕೆ, ಅಂಬೇಡ್ಕರ್ ಅವರ ತತ್ವಕ್ಕೆ, ಬುದ್ಧನ ತತ್ವಕ್ಕೆ, ಏನು ಇಂಥವರ ವಿಚಾರಗಳಿಗೆ ಕೈ ಜೋಡಿಸಲಿದ್ದಾರೆ. ಇಡೀ ಭಾರತೀಯರೆಲ್ಲರೂ ಕೈ ಜೋಡಿಸಲಿದ್ದಾರೆ. ಯಾಕಂದರೆ ಇವತ್ತ ಮೊಬೈಲ್ಗಳು ಎಲ್ಲರ ಕೈಯಲ್ಲಿವೆ. ಯಾವುದು ಸತ್ಯವಿದೆ, ಯಾವುದು ಅಸತ್ಯವಿದೆ ಜನರೆಲ್ಲ ಗಮನಿಸ್ತಿದ್ದಾರೆ. ಹಾ, ಎಲ್ಲರಿಗೂ ಭಯಪಡಿಸ್ತಕ್ಕಂಥದ್ದು ಬರೇ ಏನು ಹಾಂ ಹೊಡಿ ಬಡಿ ಕಡಿ, ಕೊಲೆ ಮಾಡೋದು, ಬೆದರಿಕೆ ಹಾಕ್ತದೆ. ಹಾಂ, ಯಾರ ಒಂದು ಸತ್ಯ ಹೇಳಕ್ಕೆ ಹೋದರೆ ಅವರಿಗೆ ಭಯ ಪಡಿಸ್ತಕ್ಕಂಥದ್ದು. ಏನಪ್ಪ ಇದು, ಇದು ದೇಶಭಕ್ತಿನಾ, ಇದು ದೇಶ ಪ್ರೇಮನಾ? ಹಾಂ, ಯಾಕೆ ನಾನು ವಿಜ ದಿನನಿತ್ಯ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಯಾರ ಒಳ್ಳೆ ಸತ್ಯ ಹೇಳ್ತಾರೆ ಅವ್ರು ಬಾಯಿ ಮುಚ್ಚೋದು. ಹಾಂ, ಈಗ ನೋಡಿ, ಈ ಎಷ್ಟು ಹಬ್ಬಗಳಿವೆಲ್ಲ ಭಾರತ ದೇಶದಲ್ಲಿ, ಹನ್ನೆರಡು ತಿಂಗಳು ಒಂದು ಎಲ್ಲ ಹಬ್ಬಗಳು ಒಂದನ್ನು ಕೂಡ ವೈಜ್ಞಾನಿಕ ಹಬ್ಬಗಳು ಇಲ್ಲ. ಎಲ್ಲವೂ ಕೂಡ ಕಾಲ್ಪನಿಕ ದೈವಗಳನ್ನು ತೋರಿಸಿ ಅವುಗಳ ಮೂಲಕ ನಮ್ಮನ್ನು ಆಚೆ ಮಾಡಿ ಅಜ್ಞಾನಿಗಳನ್ನಾಗಿಟ್ಟಿದ್ದಾರಲ್ಲ, ಅದಕ್ಕೆ ಬಸವಣ್ಣನವರು Anubhava mantapa ವನ್ನು ಉದ್ಘಾಟನೆ ಮಾಡಿದರು ಹನ್ನೆರಡನೇ ಶತಮಾನದಲ್ಲಿ. ಅದಕ್ಕೆ ಅಂತರ ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪ ಆರತಿ ನೇಮವಲ್ಲ. ಹಾ, ನೇಮ ಯಾವುದು? ಪರಧನ, ಪರಸ್ತ್ರೀ, ಪರದೈವಗಳು. ಪರದೈವಗಳಿಗೆ ಎರಗದಿಪ್ಪುದೇ ನಿತ್ಯ ನೇಮ ಕಾಣಿರಣ್ಣ ಶಂಭು ಜಕ್ಕೇಶ್ವರ ಲಿಂಗದಲ್ಲಿ. ಒಬ್ಬರು ಕಸ ಗುಡಿಸ್ತಕ್ಕಂಥ ಸತ್ಯಕ್ಕ ಬರ್ದಾರೆ ವಚನ. ನೀವು ಈ ಪೂಜಾ ಪುನಸ್ಕಾರ ಅದೇ ಇದೆ ಏನಿಲ್ಲ ಬೇಡಪ್ಪ, ಇಷ್ಟೆಲ್ಲ ಮಾಡೋದ್ರಿಂದ ಯಾಕೆ ಹಾಳಾಗ್ತೀರಿ? ನಿಮ್ಮ ಶರೀರದ ದೇವಾಲಯ ಇದೆ, ನಿಮ್ಮ ಒಳಗೆ ಒಬ್ಬ ಇದ್ದಾನೆ. ಸಂದರ್ಭಕ್ಕೆ ಅನುಸಾರವಾಗಿ ವಚನ ಬರ್ದೀವಿ. ಕೆಲವು ಸಂದರ್ಭಗಳು ಬೇರೆ ಇರ್ತವೆ, ಎಲ್ಲ ಒಂದೇ ಸಂದರ್ಭ ಅಂತ ಅನ್ಕೊಳ್ಬಾರ್ದು ನಾವು. ಏನು ನಾವು ಬಿಡಬೇಕಾಗಿದ್ದು ನಮ್ಮ ಪರಧನ, ಇನ್ನೊಬ್ಬರ ಧನವನ್ನ ಕೊಳ್ಳೆ ಹೊಡಿತಕ್ಕಂಥದ್ದು, ಗುಡಿಗುಂಡಾರಗಳನ್ನು ಕಟ್ಟಿ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡಿ ಯುವಕರ ಕೈಯಲ್ಲಿ ದುಡ್ಡು ಖರ್ಚು ಮಾಡಿ ಅವ್ರ ಕೈಯಲ್ಲಿ ಬಡಿಗೆ ಕೊಟ್ಟು ಜಗಳ ಹಚ್ಚೋದಲ್ಲ ಇದು. ಏನು ಪರಧನ, ಪರಸ್ತ್ರೀ, ಪರಸ್ತ್ರೀಯರ ಮೇಲೆ ಅನೇಕ ಲೈಂಗಿಕ ಹಗರಣಗಳಾಯ್ತವೆ ಇದ್ದಾವೆ. ಯಾಕಾಗ್ತಾ ಇದ್ದಾವ? ಹಾ, ಇಷ್ಟೊಂದು ಯಾಕಾಗಿದ್ದಾವೆ? ಪರದೈವಗಳು ಅಂದರೆ ಈ ಮೂವತ್ತ್ಮೂರು ಕೋಟಿ ಇವು ಇವಕ್ಕೆ ಹೋಗಿ ಅದ್ರ ತಲೆ ಬಡಿಯೋದಿದೆ, ಅದು ಅದು ಬಿಡಬೇಕು ಅಂತ ಹೇಳ್ತಾರೆ ನಾನು. ಆ ಸತ್ಯಕ್ಕ ಅವರು ಅವ್ರೇನು ಯಾವ ಕಾಲೇಜ್ಗೆ ಹೋಗಿರಾ, ಯಾವ ಡಿಗ್ರಿ ಓದಿದ್ರಾ? ನಮಗೆ ಕೂಡ ಈ ವಚನಗಳು ಓದಿಲ್ಲ ಮೊದಲು, ಇಪ್ಪತ್ತಾರು ವರ್ಷಗಳ ಹಿಂದೆ. ನಾ ದಯಮಾಡಿ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ನಪ್ಪ ಅಂದರೆ ಅರ್ಥ ಮಾಡಿಕೊಡಿ. ನಿಮ್ಮ ದೇವರಿಗೆ ಕನೆಕ್ಷನ್, ನಿಮ್ಗೆ ಯಾವಾಗ ದೇವ್ರು ಬೇಕು, ದೇವ್ರು ಬೇಕಲ್ಲ ಆವಾಗ ಧ್ಯಾನ ಮಾಡಿ ಈ ಥರ.
ಈ ಥರ ಎಷ್ಟು ಸಮಯ ಬೇಕೋ ಅಷ್ಟು ಮಾಡಿ. ಹಾಂ, ನಿಮ್ಮ ಒಳಗೆ ಧನ್ಯವಾದಗಳು ಹೇಳಿ. ಈ ಥರ ಮಾಡಿದ್ದೇ ಆದರೆ ನಿಮ್ಮ ಹೃದಯ ವಿಕಾಸ ಆಗುತ್ತದೆ, ನಿಮ್ಮ ಕುಟುಂಬಗಳು ಸ್ವರ್ಗವಾಗುತ್ತವೆ, ನಮ್ಮ ಗ್ರಾಮ ಪಟ್ಟಣಗಳು ಎಲ್ಲರೂ ಕೂಡಿ ಬದುಕ್ತಾರೆ. ಆ ಕಾರಣಕ್ಕಾಗಿಯೇ ನಾನು ಕಳೆದ ಇಪ್ಪತ್ತಾರು ವರ್ಷಗಳನ್ನು ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳಾಗಬೇಕು. Anubhava mantapa ಸರ್ಕಾರದವರೇ ಮಾಡಲಿ. ಈ ಏನದಲ್ಲ ಜಗಳ ಹಚ್ಚ ನಡೆದಲ್ಲ, ಇದೆಲ್ಲ ಆಟೋಮೆಟಿಕ್ ಬಂದಾಗ್ಬಿಡುತ್ತೆ. ಆ ಕ್ರಿಶ್ಚಿಯನ್ರು ಜಗಳ ಮಾಡ್ತಾರೆ, ಆ ಮುಸ್ಲಿಮ್ ಮಸ್ಜಿದ್ ಮುಂದೆ ಹೋಗಿ ಬೇಕಂತ ಅವ್ರು ಜಗಳ ತೆಗೆಯೋದು, ಹಾಂ, ಮತ್ತು ಅದನ್ನ ಅವ್ರ ಮೇಲೆ ಹೇಗಾರ ಮಾಡಿ ಜಗಳ ತೆಗೆಯೋದು, ಬರೀ ಬರೀ ಜಗಳ ತೆಗೆಯೋದೇ ನಡೀತಾ ಇದೆ. ಈಗ ಗ್ರಾಮಗಳಲ್ಲಿ ರಸ್ತೆಗಳ ವ್ಯವಸ್ಥೆ ಸರಿಯಾಗಿಲ್ಲ, ಸ್ಕೂಲ್ ಕಟ್ಟಡಗಳು ಸರಿಯಾಗಿಲ್ಲ, ಹಾಂ, ಒಕ್ಕಲಿಗರಿಗೆ ಸವಲತ್ತುಗಳು ಏನೇನೋ ಹಾಳಾಗ್ತಾ ಇದೆ, ಹಾಂ, ಹಿಂಗೆ ಅನೇಕ ಲೈಟ್ ಆಗಲಿ, ಹಾಂ, ಆಸ್ಪತ್ರೆಗಳಾಗಲಿ, ಹಾಂ, ಇನ್ನುಳಿದ ಅನೇಕ ಬಡತನ, ನಿರುದ್ಯೋಗ, ಅನಾರೋಗ್ಯ ತುಂಬಿ ತುಳುಕ್ತಾ ಇದೆ. ಇಂಥ ಸಂದರ್ಭದಲ್ಲಿ ದೇಶಭಕ್ತಿ, ದೇಶ ಪ್ರೇಮ, ರಾಷ್ಟ್ರಭಕ್ತಿ, ರಾಷ್ಟ್ರ ಪ್ರೇಮ ಇವೆಲ್ಲ ಹೇಳಿ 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 ಎನ್ನ ನುಡಿವೊಂದು ಪರಿ ಎನ್ನ ನಡೆವೊಂದು ಪರಿ ಮಾಡ್ತಾ ಇದ್ರಲ್ಲಪ್ಪ. ಹಾಂ, ಹೇಳೋದೊಂದು ಮಾಡೋದೊಂದು, ಎಲ್ಲ ಸುಳ್ಳು. ನಾನು ಸುರು ಸುರು ಪ್ರಾರಂಭದಲ್ಲಿ ಈ ಜನ ಭಾಳ ಒಳ್ಳೆಯವರು ಅಂತ ತಿಳ್ಕೊಂಡಿದ್ದು ನಾನು. ಇಂಥ ಡೇಂಜರ್ ಮಂದಿ ನಾ ಎಲ್ಲಿನೂ ನೋಡಿಲ್ಲ. ಯಾಕಂದ್ರೆ ನಾನು ವಚನಗಳು ಓದಿನಲ್ಲ, ನಾನು ವ್ಯತ್ಯಾಸ ಕಂಡು ಹಿಡಿತಾ ಇದ್ದೀನಿ. ವ್ಯತ್ಯಾಸ ಬಸವಾದಿ ಶರಣರು, Bharat Ratna doctor B R Ambedkar G ಅವರು, ಇನ್ನು ಉಳಿದ ಮಹಾಪುರುಷರು ಅವರು ಏನು ಹೇಳಿದ್ದಾರೆ, ಇವರು ಏನು ಮಾಡ್ತಾ ಇದ್ದಾರೆ. ಇದು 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 ಯುಗ ಹೇಗಿದೆ ಅಂದರೆ ಇಲ್ಲಿ ಇಲ್ಲಿನ ಸುದ್ದಿ ಎಲ್ಲ ಕಡೆ ಮುಟ್ತದೆ. ನಾವು ಸತ್ಯವನ್ನೇ ಪ್ರಚಾರ ಮಾಡೋಣ, ಸತ್ಯವನ್ನೇ ಜೀವನದಲ್ಲಿ ಆಚರಣೆ ಮಾಡುವ ಪ್ರಯತ್ನ ಮಾಡೋಣ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಈ ಬೇವಿನ ಬೀಜ ಬಸವಣ್ಣನವರು ಇನ್ನೊಂದು ವಚನ ಹೇಳಿ ಮುಗಿಸೋಣ. ಸತ್ಯ ವಿಚಾರಗಳು ಬಹಳಷ್ಟು ಜನರಿಗೆ ಹಿಡಿಸುವುದಿಲ್ಲ, ಕಹಿ ಅನಿಸ್ತದೆ, ಆದ್ದರಿಂದಲೇ ಅವ್ರಿಗೆ ಸಿಟ್ಟು ಬರ್ತದೆ. ಒಂದು ಬಸವಣ್ಣ ಅವರ ವಚನ: ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲವ ನೆರೆದು ಜೇನುತುಪ್ಪ ಹೊಯ್ದರೆ ಸಿಹಿಯಾಗಬಹುದೇನಯ್ಯ? ಕಹಿಯಾಗುವುದಲ್ಲದೆ ಶಿವಭಕ್ತರಲ್ಲದವರು ಶಿವಭಕ್ತರಲ್ಲದವರು ನುಡಿಯಲಾಗದು ನುಡಿಯಲಾಗದು ಕೂಡಲ ಸಂಗಮ ದೇವ. ಯಾರು ಯಾವ ಗುಂಪು ಯಾವ ಗುಂಪಿಗೆ ಆಗ್ತದೆ ಮಾತು? ಶಿವಭಕ್ತ ಅಂದರೆ ಸತ್ಯದ ವಿರೋಧ ಮಾಡ್ತಕ್ಕಂಥವ್ರು ಎಲ್ಲರೂ ಆ ಬೇವಿನ ಮರ ಯಾವ ರೀತಿ ಯಾವಾಗಲೂ ಕಹಿ ಇರುತ್ತಲ್ಲ, ಆ ಒಂದು ಬೀಜ ಹಾಕಿ ನಾವು ಒಂದು ಸಿಹಿಯಾದ ಫಲವನ್ನು ಪಡೆಯೋಣ ಅಂತಂದರೆ ನೀವು ಹಾಲು ತುಪ್ಪ ಎಲ್ಲವನ್ನು ಹಾಕ್ರಿ, ಜೇನುತುಪ್ಪವನ್ನು ಹಾಕಿ ಬೆಳೆಸ್ರಿ, ನೀರು ಹಾಕಿ, ಅದು ಮತ್ತೆ ಮತ್ತೆ ಅದು ಬೇವಿನ ಮರನೇ ಆಗುತ್ತದೆ, ಬೇವಿನ ಬೀಜನೇ ಆಗುತ್ತದೆ, ಅದೇ ತಪ್ಪಲು ಬಿಡುತ್ತವೆ, ಅದೇ ಕಹಿ ಇರುತ್ತದೆ. ಅಂಥ ಒಂದು ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡಿದೆ. ಈ ಏನು ಹೇಳ್ತಾ ಇದ್ರಲ್ಲ, ಹಾಂ, ಸಮಾಜದ ಒಳ್ಳೇದು ಒಳ್ಳೇದು ಮಾಡ್ತೀವಿ ನಾವು, ದೇಶ ಪ್ರಗತಿ, ಏನು ಪ್ರಗತಿ ಮಾಡ್ತೀರಪ್ಪ? ಬಸವಣ್ಣನವ್ರ ತತ್ವ ಹಿಡಿಯಲಾರದೆ ಅಂಬೇಡ್ಕರ್ ಅವ್ರ ವಿಚಾರಗಳು, ವಿಶ್ವ ಸಂವಿಧಾನದ ನಾಯಕರು ನಮ್ಮ ಮಹಾತ್ಮ ಬಸವಣ್ಣನವರು, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರಿಂದ ಮಾತ್ರ, ಮತ್ತೆ ಮಹಾಪುರುಷರು ಎಲ್ಲ ಬಸವಾದಿ ಶರಣರಿಂದ ಮಾತ್ರ ನಮ್ಮ ಭಾರತ ದೇಶದ ನಾವೆಲ್ಲರೂ ನೆಮ್ಮದಿಯಿಂದ ಬದುಕಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ, ಹೃದಯಕ್ಕೆ ತಟ್ಟಿದೆ ಆದರೆ, ಹೃದಯದಲ್ಲಿ ಒಂದು ಹೃದಯ ಇದೆಯಲ್ಲ, ವಿಚಾರ ಮಾಡಿ ಸ್ವಲ್ಪ ವಚನಗಳನ್ನು ಓದಿರಿ ಅಂತೇಳಿ ನಾನು ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಒಬ್ಬರು ನಿಮ್ಮ ನಿಮ್ಮ ಮನೆಗಳಲ್ಲಿ ಈ ಮಕ್ಕಳಿಗೆ ವಚನಗಳನ್ನು ಓದೋದನ್ನು ಕಲಿಸಿರಿ. ಆ ಕೈಯಲ್ಲಿ ಬಡಿಗೆ ಹಿಡಿಯೋದು, ಚಿಕ್ಕ ಚಿಕ್ಕ ಮಕ್ಕಳನ್ನ ಇಂಥ ಇವಾಗಲೇ ಕಲಿಸಿದ್ರೆ ನಾಳೆ ನಿಮಗೆ ಹೊಡಿತಾರವರು. ನಿಮ್ಮ ಮಕ್ಕಳು ನಿಮಗೆ ಈಗಾಗಲೇ ಎಷ್ಟೋ ಜನರು ತಂದೆ ತಾಯಿಗೆ ಹೊರಗೆ ಹಾಕಿದಾರಲ್ಲ, ಹಾಂ, ಇವರು ಸಮಾಜದಲ್ಲಿ ಏನು ಮಾಡ್ತಾರಪ್ಪ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಬಸವನಾಡಿನಲ್ಲಿ ಅಂತೂ ಇಂಥದ್ದು ಆಗಬಾರ್ದು. ಕೈಯಲ್ಲಿ ಇಷ್ಟಲಿಂಗ ಕೊಟ್ಟಿದ್ದಾರಲ್ಲ ಬಸವಣ್ಣನವರು, ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಈ ಬ್ರಹ್ಮಾಂಡದ ಕುರುಹು ಲಾಂಛನ್ ಇಷ್ಟಲಿಂಗವನ್ನು ಕೊಟ್ಟು ನಮ್ಮ ಒಳಗಿನ ದೇವರ ಜೊತೆ ಒಂದಾಗಿ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಕೊಟ್ಟಿದ್ದ ನಾಡಿನಲ್ಲಿ ಹಣೆಯ ಮೇಲೆ ವಿಭೂತಿ ಇಲ್ಲ, ಕೊರಳಲ್ಲಿ ಇಷ್ಟಲಿಂಗವಿಲ್ಲ, ಆ ಬಡಗಿ ಅದು ಇದು ಹಿಡಿದು ಕಲ್ಯಾಣದಲ್ಲಿ ತಿರುಗಿಸ್ತಕ್ಕಂಥದ್ದು ಒಳ್ಳೇದಿದೆ ಅಲ್ಲ, ಸ್ವಲ್ಪ ಆತ್ಮ ಅವಲೋಕನ ಮಾಡಿ ಅಂಥೇಳಿ ನಾನು, ಯಾಕೆಂದರೆ ನನಗೂ ಕೂಡ ವಚನಗಳು ಮೊದಲು ಗೊತ್ತಿದ್ದಿಲ್ಲ, ಓದಿದ ನಂತರ ನಮ್ಮ ಜೀವನ ಬದಲಾವಣೆ ಆಗಿದೆ. ಈಗ ಬಸವ ಕಲ್ಯಾಣಕ್ಕೆ ಒಂದು ನೂತನ Anubhava mantapa ಕಟ್ಟಡ ಆಗ್ತಾ ಇದೆ. ಈಗ ದೇಶ ವಿದೇಶದಿಂದ ಜನಗಳಲ್ಲಿ ಬರ್ತಕ್ಕಂಥವ್ರು ಇದ್ದಾರೆ. ಇಂಥ ಸಮಯದಲ್ಲಿ ಈ ರೀತಿ ಮಾಡಿದ್ರೆ ಕಲ್ಯಾಣಕ್ಕೆ ಯಾರು ಬರ್ತಾರಪ್ಪ ಹೇಳಿ? ನಿಮ್ಮ ಕಲ್ಯಾಣದ ಯಾವೇ ಬಿಸ್ನೆಸ್ಗಳು ಬಂದಾಗ್ಬಿಡುತ್ತವೆ, ಕಲ್ಯಾಣಕ್ಕೆ ಬರೋರೆಲ್ಲ ಇದು ಆಗ್ತಾರೆ, ಹಾಳಾಗಿ ಹೋಗ್ತದೆ. ಹಾಂ, ನಿಮ್ಮ ಮಕ್ಕಳು ನಮ್ಮ ಮಕ್ಕಳೆಲ್ಲ ದಾರಿ ತಪ್ಪಿ ಹೋಗ್ತಾರೆ, ಯುವಕರು, ಮುಂದಿನ ಮಕ್ಕಳು. ಅದಕ್ಕೆ ನಿಮಗೆಲ್ಲ ಸಹಕಾರ ಇದೆನಾ ಹೇಳಿ ಯಾರಾದರೂ? ಹಾಂ, ಪ್ರತಿಯೊಬ್ಬರು ಬಾಯಿಲಿಂದ ಬಸವ ಕಲ್ಯಾಣದಲ್ಲಿ ವಚನಗಳು ಬರಬೇಕಾಗಿತ್ತು.
ಅದಕ್ಕೆ ಇಷ್ಟು ಹೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಏನಪ್ಪ ಅಂದರೆ, ನಾವು ಯಾರ ವಿರೋಧಿನೂ ಅಲ್ಲ, ಯಾರ ಪರವನೂ ಅಲ್ಲ. ನಾವಿರುವುದೇ ಅಣ್ಣ ಬಸವಣ್ಣನವರ Anubhava mantapa ದ ಲಿಂಗಾಯತ ಧರ್ಮ, ಸಮಾನತೆಯ ಧರ್ಮ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಧರ್ಮದ ಪರವಾಗಿ ಇದ್ದೀವಿ, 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 ಇರುತ್ತೇವೆ ಈ ಜೀವದಲ್ಲಿ ಜೀವ ಇರುವ ತನಕ ಎಂದು ಹೇಳುತ್ತಾ, ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರೆಲ್ಲರಿಗೂ ಈ ವಿಡಿಯೋ ತಲುಪಲಿ.
ನಾ ಅದಕ್ಕೆ ಕರ್ಕೊಂಡು ಅಮ್ಮ ನಡ್ಕೊಂಡು ಬರಲ್ಲ, ಬರಲ್ಲ ಬರಲ್ಲ ಅಂತ.
ಆ ಎಲ್ಲ ಸರ್ಕಾರದಲ್ಲಿರ್ತಕ್ಕಂಥ ಈ ರಾಜಕಾರಣಿಗಳು ಮತ್ತು ಈ ಧರ್ಮದ ಬೋಧನೆ ಮಾಡ್ತಕ್ಕಂಥ ಸ್ವಾಮೀಜಿಗಳಿಗೆ ಎಲ್ಲರಲ್ಲಿ ಕೂಡ ನಾನು ಮತ್ತೊಮ್ಮೆ ಕೈ ಜೋಡಿಸಿ ವಿನಂತಿ ಮಾಡ್ಕೋತೀನಪ್ಪ, ನೀವೆಲ್ಲರೂ ಬಸವಣ್ಣನವರನ್ನು ಅಪ್ಪಿಕೊಳ್ಳಿರಿ, ಒಪ್ಪಿಕೊಳ್ಳಿರಿ ಅಂತ ಅಲ್ಲಮ ಪ್ರಭುರವರೇ ಒಪ್ಪಿಕೊಂಡಾರೆ, ಸಿದ್ದರಾಮೇಶ್ವರ ಒಪ್ಪಿಕೊಂಡಾರೆ, ಅಕ್ಕ ಮಹಾದೇವರು, ಅಂಬಿಗರ ಚೌಡಯ್ಯ, ಮಳೆಯ, ನೀವು ಅವ್ರ ಮುಂದೆ ನಾವು ಯಾರೂ ಒಂದು ಕೂದಲು ಎಳೆನೂ ಇಲ್ಲ.
ಇಡಲ್ಲ.
ಅವರ ವಿಚಾರಗಳ ಮೂಲಕ ನಮ್ಮ ಒಳಗಿನ ಒಂದು ಕೆಟ್ಟ ಮಲಿನ ತೆಗೆದು ಹಾಕಲು ಬರ್ತದೆ. ನಾವು ಯಾವ ಗುಂಡ ಗಂಗಾ ನದಿಯಲ್ಲಿ ಮುಳುಗ್ಲಿಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಯಾವ ತೀರ್ಥಕ್ಷೇತ್ರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಅಂಗಳವೇ ವಾರಣಾಸಿ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ನಿಜಕ್ಕೂ ಈ ವಿಚಾರ ಕಳೆದ ಇಪ್ಪತ್ತಾರು ವರ್ಷದಿಂದ ಹೇಳ್ತಾ ಬರ್ತಿದ್ದೇನೆ. ನನಗೆ ಯಾರು ಮಠ ಕೊಟ್ಟಿದ್ರಾ? ನನಗೆ ಯಾರು ವಾಹನ ಕೊಟ್ಟಿರಾ? ನಮ್ಗೆ ಯಾರು ಹೊಲ ಕೊಟ್ಟಿರಾ? ನಮ್ಮ ದುಡ್ಡಿನಿಂದ ಖರ್ಚು ಮಾಡಿ ನಾವೆಲ್ಲ ಪ್ರಚಾರ ಮಾಡ್ತಾ ಇದ್ದೀವಿ. ಮತ್ತು ನಿಮ್ಗೆ ಇಷ್ಟೊಂದು ಮಠ ಕೊಟ್ಟು ನಿಮಗೆಲ್ಲ ಮೆರವಣಿಗೆ ತೆಗೆದು, ಹಾಂ, ನೀವು ಯಾರಿಗಿದ್ರ ಇಂಥ ಬುದ್ಧಿ ಮಾತು ಹೇಳಿರಾ? ಹಾಂ, ಬಸವಣ್ಣನವರನ್ನು ಧರ್ಮಗುರಂತ ಒಪ್ಪಿಕೊಳ್ತಾರಾ? ಹಾಂ, ಏನಪ್ಪಾ ಏನು ಏನು ನಡೀತಾ ಇದೆ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ. ಈಗಲಾದರೂ ಬಿಡಿರಿ, ಇದೆಲ್ಲ ಬಿಟ್ಬಿಟ್ಟು ಒಂದು ಒಳ್ಳೆ ಹೆಸರು ಪಡ್ಕೊಂಡು ಹೋಗೋಣ. ಹಾಂ, ಲೇಷೆನಿಸಿಕೊಂಡು ಒಂದೇ ದಿನ ಬದುಕಿದ್ರೆ ಸಾಲದೆ? ಹಾಂ, ವಯಸ್ಸಾಗಿ ಒಂದಿನ ಹೋಗೋದಿದೆಯಲ್ಲಪ್ಪ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನಿಂದೊಪ್ಪು ಅಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಧ್ಯಾನಿಸಿ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಬರ್ರಿ, ಬಸವ ಕಲ್ಯಾಣದಲ್ಲಿ ಕೋಟಿಗಟ್ಟಲೆ ಜನ ಬಂದು ಚರ್ಚೆ ಮಾಡೋಣ. ನಾವೊಬ್ಬನೇ ಚರ್ಚೆ ಮಾಡಕ್ಕೆ ಸಿದ್ಧನಿದ್ದೇನೆ. ಇದೇನು ಅಹಂಕಾರ ಮಾತಲ್ಲ. ನಮ್ಮಂಥವ್ರು ಕುರಿ ಕೈಯವರು, ದನ ಕೈಯವರು, ಆ ಒಕ್ಕಲಿಯರು ಅರ್ಥ ಮಾಡ್ಕೊಂಡ್ರಲ್ಲಪ್ಪ. ಇಷ್ಟೆಲ್ಲ ಓದ್ ಬರ್ದವ್ರಿಗೆ ಗೊತ್ತು ಏನು ಕೈದಾಗ ಬಡಿಗೆ ಹಿಡ್ಕೊಂಡು ಯಾಕೆ ತಿರುಗ್ತಾ ಇದ್ರಿ, ಯಾರಿಗೆ ಭಯ ಪಡಿಸ್ತಾ ಇದ್ರಿ? ಈ ವಿಡಿಯೋ ಇಡೀ ದೇಶಾದ್ಯಂತ ಹೋಗ್ಬೇಕಂತೇಳಿ ನಾನು ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತೇನೆ ಅಂಥೇಳಿ. ಎಂತಹ ದೇಶದಲ್ಲಿ ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಲ್ಲ, ಇದು ಆಗ್ಬಾರ್ದು ಅಂಥೇಳಿ ಮತ್ತೊಮ್ಮೆ ಹೇಳ್ತಾ, ಕೊನೆಯದಾಗಿ ಬಸವಣ್ಣನ ನಾಡು Anubhava mantapa, ಶರಣರ ನಾಡು ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.